ಹುಲ್ಲೂರು ಶ್ರೀ ವೀರಭದ್ರೇಶ್ವರ ಮತ್ತು ಶ್ರೀ ಬೀರೇಶ್ವರ ದೇವರ ದೇವಸ್ಥಾನದಲ್ಲಿ ಎಂಟು ಮತ್ತು ಒಂಬತ್ತನೇ ತಾರೀಕುಗಳಂದು ನಡೆಯುವ ದೊಡ್ಡ ದೇವರ ಜಾತ್ರಾ ಮಹೋತ್ಸವದ ಅಂಗವಾಗಿ ಎಲ್ಲ ಬಿಡದಿಗಳು ಬಹಳ ಭರದಿಂದ ತಯಾರಿ ಮಾಡಿಕೊಳ್ಳುತ್ತಿದ್ದು, ದೇವಸ್ಥಾನದ ಆವರಣದಲ್ಲಿ ಬಹಳ ವಿದ್ರುಕ್ತವಾಗಿ ಆರನೇ ತಾರೀಕಿನ ಮಂಗಳವಾರದಂದು ಹೋಮ ಹವನಾದಿ ಕಾರ್ಯಕ್ರಮಗಳಲ್ಲಿ ಪ್ರಾರಂಭಗೊಂಡಿರುವ ಗಣಪತಿ ಪೂಜೆ, ಪುಣ್ಯಾಹ, ಸ್ವಸ್ತಿವಾಚನ, ಗಂಗಾ ಪೂಜೆ, ಗೋಪೂಜೆ, ಪಂಚಗವ್ಯ ಮೇಳನ ನಡೆದಿದ್ದು, ಎಂಟನೇ ತಾರೀಕಿನಂದು ಬೆಳಗಿನಿಂದಲೇ ಮಧ್ಯಾಹ್ನದವರೆಗೆ ದೇವಾಲಯದಲ್ಲಿ ಇರುವಂತಹ ಎಲ್ಲ ದೇವರುಗಳಿಗೆ ಬೆಳ್ಳಿಯ ಕವಚಗಳನ್ನು ಧರಿಸುವುದಕ್ಕಾಗಿ ಧಾರಣ ಮಹೋತ್ಸವ, ಸಹಸ್ರ ಮೋದಕ ಗಣಪತಿ ಹೋಮ, ನವಗ್ರಹ ಹೋಮ, ಮೃತ್ಯುಂಜಯ ಹೋಮ, ಕಲಾ ಹೋಮ, ಪರಿವಾರ ದೇವತೆಗಳ ಹೋಮಗಳನ್ನು ಮಾಡಿ ಪೂರ್ಣಾವತಿಯನ್ನ ನೆರವೇರಿಸಿದರು. ಸಾಯಂಕಾಲದ ಕಾರ್ಯಕ್ರಮವಾಗಿ ಆಶ್ಲೇಷ ಬಲಿ ಪ್ರದಾನ, ಉದಕ ಶಾಂತಿ ಪಾರಾಯಣ, ಮನ್ಯುಸೂಕ್ತ ಜಪ, ಪುರಶ್ಚರಣ ಹೋಮ ಇನ್ನಷ್ಟು ಕಾರ್ಯಕ್ರಮಗಳನ್ನು ನಡೆಸಲಾಗಿದ್ದು, ಒಟ್ಟಿನಲ್ಲಿ ಹೇಳಬೇಕಂದ್ರೆ ಎಲ್ಲ ಭಕ್ತಾದಿಗಳು ಈ ಸಂದರ್ಭದಲ್ಲಿ ಭಾಗವಹಿಸಿ ಕಾರ್ಯಕ್ರಮಗಳನ್ನು ಯಶಸ್ವಿಗೊಳಿಸಿದರು. ಇನ್ನು ಎಂಟನೇ ತಾರೀಕಿನಂದು ಅಂದರೆ ಇಂದು ಜಾತ್ರೆಯ ಕೂಟವ ಕಾರ್ಯಕ್ರಮ ಮುಖ್ಯ ಘಟ್ಟ ಪ್ರಾರಂಭಗೊಳ್ಳುತ್ತದೆ. ಹಾಗೂ ಇಂದು ಸಹ ಅನೇಕ ಹೋಮ ಯಜ್ಞಾದಿಗಳ ವಿಧಿವಿಧಾನಗಳನ್ನ ನಡೆಸಲಾಗುತ್ತದೆ ಎಂದು ತಿಳಿದು ಬಂದಿದೆ.
ನಿನ್ನೆಯಿಂದ ಶ್ರೀ ಬೀರೇಶ್ವರ ಸ್ವಾಮಿ, ಶ್ರೀ ವೀರಭದ್ರ ಸ್ವಾಮಿ ಮತ್ತು ಶ್ರೀ ಲಗ್ಮಮ್ಮ ದೇವಿ ದೇವಸ್ಥಾನದ ಕಲಶಾಭಿಷೇಕ, ಕುಂಭಾಭಿಷೇಕದ ಮಹೋತ್ಸವದ ಅಂಗವಾಗಿ ನಿನ್ನೆ ಬೆಳಗ್ಗೆಯಿಂದ ಪ್ರಾರಂಭ ಮಾಡಿ ಗಣಪತಿ ಪೂಜೆ, ಪುಣ್ಯಾಹ, ಸ್ವಸ್ತಿವಾಚನ, ಗಂಗಾ ಪೂಜೆ, ಗೋಪೂಜೆ, ಪಂಚಗವ್ಯ ಮೇಳನ ಇವನ್ನೆಲ್ಲ ಮಾಡಿಕೊಂಡು ಸ್ಥಳ ಶುದ್ಧಿಯನ್ನು ಮಾಡಿಕೊಂಡು ರಾತ್ರಿ ಒಂದು ರಾಕ್ಷೋಘ್ನ ಹೋಮವನ್ನು ಮಾಡಿದ್ದೇವೆ. ನಂತರ ಇವತ್ತಿನ ದಿವಸ ಬೆಳಗ್ಗೆ ದೇವಸ್ಥಾನದ ಸಂಪ್ರೋಕ್ಷಣದ ಅಂಗವಾಗಿ ದೇವಸ್ಥಾನದ ಪ್ರಧಾನ ದೇವರುಗಳಾದಂತಹ ಶ್ರೀ ಮಹಾಗಣಪತಿ, ನಾಗರಾಜಸ್ವಾಮಿ ಮತ್ತು ಶ್ರೀ ಬೀರೇಶ್ವರ ಸ್ವಾಮಿಯ ಮತ್ತು ವೀರಭದ್ರ ಸ್ವಾಮಿಯ ದೇವಾಲಯದ ದೇವತೆಗಳಿಗೆ ವಿಶೇಷವಾಗಿ ಬೆಳ್ಳಿಯ ಕವಚಗಳನ್ನು ತಯಾರು ಮಾಡಲಾಗಿದೆ. ಆ ಬೆಳ್ಳಿಯ ಕವಚಗಳನ್ನು ಧಾರಣಾ ಮಹೋತ್ಸವವಾಗಿ ತದಂಗವಾಗಿ ಸಂಪ್ರೋಕ್ಷಣಾ ಕಾರ್ಯಕ್ರಮವನ್ನು ನಿನ್ನೆಯಿಂದಲೂ ಪ್ರಾರಂಭ ಮಾಡಿಕೊಂಡು ನಡ್ ನೆರವೇರಿಸ್ಕೊಳ್ತಾ ಬರ್ತಾ ಇದ್ದೇವೆ. ಇವತ್ತಿನ ದಿವಸ ಬೆಳಗ್ಗೆ ಸಹಸ್ರ ಮೋದಕ ಗಣಪತಿ ಹೋಮ, ನಂತರದಲ್ಲಿ ನವಗ್ರಹ ಹೋಮ, ಮೃತ್ಯುಂಜಯ ಹೋಮ, ಆಮೇಲೆ ಕಲಾ ಹೋಮಗಳನ್ನು ಮತ್ತು ಪರಿವಾರ ದೇವತಾ ಹೋಮಗಳನ್ನೆಲ್ಲ ಸಂಪೂರ್ಣ ಮಾಡಿ ಮಧ್ಯಾಹ್ನ ಪೂರ್ಣಾಹುತಿಯನ್ನು ಸಮರ್ಪಣೆ ಮಾಡಿದ್ದೇವೆ. ನಂತರ ಈಗ ಸಂಧ್ಯಾಕಾಲದಲ್ಲಿ ಸಾಯಂಕಾಲ ನಾಲ್ಕೂವರೆ ಐದು ಗಂಟೆಯಿಂದ ಪ್ರಾರಂಭ ಮಾಡಿ ಸಂಜೆಯಲ್ಲಿ ಒಂದು ಆಶ್ಲೇಷ ಬಲಿ ಪ್ರದಾನ ಮತ್ತು ಉದಕ ಶಾಂತಿ ಪಾರಾಯಣ, ನಂತರ ಒಂದು ಮನ್ಯು ಸೂಕ್ತ ಜಪ ಪುರಶ್ಚರಣ ಹೋಮವನ್ನು ಮಾಡಿ ಆಲಯದ ಪುಷ್ಟಿಗಾಗಿ ಕಾರ್ಯಕ್ರಮಗಳನ್ನು ಇವತ್ತಿನ ದಿವಸ ನೆರವೇರಿಸಲಾಗಿದೆ. ನಾಳೆ ದಿವಸ ಬೆಳಗ್ಗೆ ಬೆಳಗ್ಗೆ ಏಳೂವರೆ ಗಂಟೆಗೆ ಕಲಶಾರ್ಚನೆ, ಪ್ರಾತಸ್ಮರಣೆ, ಗುರು ಪ್ರಾರ್ಥನೆ ಪ್ರಾರಂಭ ಮಾಡಿಕೊಂಡು ನಾಳೆ ರುದ್ರ ಹೋಮವನ್ನು ಏರ್ಪಡಿಸಲಾಗಿದೆ. ನಾಳೆ ದೇವರ ಪ್ರೀತಿಗಾಗಿ ಪ್ರಧಾನ ದೇವರ ದೇವಸ್ಥಾನದ ಕಾರ್ಯಕ್ರಮದ ಅಂಗವಾಗಿ ಒಂದು ರುದ್ರಹೋಮವನ್ನು, ಮಧ್ಯಾಹ್ನ ಹನ್ನೆರಡು ಹನ್ನೆರಡುವರೆ ಹೊತ್ತಿಗೆ ಒಂದು ಪೂರ್ಣಾಹುತಿಯನ್ನು, ನಂತರದಲ್ಲಿ ಎಲ್ಲರಿಗೂ ತೀರ್ಥ ಪ್ರಸಾದವನ್ನು ಏರ್ಪಾಡು ಮಾಡಲಾಗಿದೆ. ನಾಳೆ ಸಂಧ್ಯಾಕಾಲದಲ್ಲಿ ಸಂಜೆ ನಾಲ್ಕು ಗಂಟೆಯಿಂದ ಆರು ಗಂಟೆ ಹೊತ್ತಿಗೆ ಸುದರ್ಶನ ಹೋಮವನ್ನು ದೇವಸ್ಥಾನದಲ್ಲಿ ಏರ್ಪಾಡು ಮಾಡಲಾಗಿದೆ. ಸಂಜೆ ಆರು ಗಂಟೆ ನಂತರದಲ್ಲಿ ಸುದರ್ಶನ ಹೋಮವನ್ನು ಮುಗಿಸಿ ಸಂಧ್ಯಾಕಾಲದಲ್ಲಿ ಇರತಕ್ಕಂಥ ಎಲ್ಲ ಆವಾಹನೆ ಮಾಡಿದಂಥ ದೇವರುಗಳ ಕಲಶಗಳನ್ನು ಎಲ್ಲ ಮೆರವಣಿಗೆ ಪೂರ್ವಕವಾಗಿ ದೇವಸ್ಥಾನದಲ್ಲಿ ಆಲಯ ಪ್ರಧಾನ ದೇವತೆಗಳಿಗೆ ಅಭಿಷೇಕವನ್ನು ಮತ್ತು ನಂತರದಲ್ಲಿ ಮಹಾಭಿಷೇಕವನ್ನು, ಪೂಜೆಯನ್ನು ಸಹ ಏರ್ಪಡಿಸಲಾಗಿದೆ. ನಾಳೆ ಸಾಯಂಕಾಲ ಸುಮಾರು ಒಂದು ಏಳುವರೆ ಎಂಟು ಗಂಟೆ ಹೊತ್ತಿಗೆ ದೇವಸ್ಥಾನದಲ್ಲಿ ಮಹಾಮಂಗಳಾರತಿ, ತೀರ್ಥ ಪ್ರಸಾದ ವಿನಿಯೋಗವನ್ನು ಪ್ರಸಾದ ವಿನಿಯೋಗವನ್ನು ಎಲ್ಲರಿಗೂ ಏರ್ಪಾಡು ಮಾಡಲಾಗಿದೆ. ನಂತರ ನಾಳಿದ್ದು ದೇವಸ್ಥಾನದ ಜಾತ್ರಾ ಮಹೋತ್ಸವದ ಅಂಗವಾಗಿ ಬೆಳಗ್ಗೆ ಪ್ರಾತಃ ಕಾಲ ಏಳು ಗಂಟೆ ಹೊತ್ತಿಗೆ ಮಹಾಭಿಷೇಕವನ್ನು, ನಂತರದಲ್ಲಿ ಪೂಜೆಯನ್ನು, ಜಾತ್ರಾ ಮಹೋತ್ಸವದ ಕಾರ್ಯ ಕಾರ್ಯಕ್ರಮದ ಪ್ರಾರಂಭವನ್ನು ಎಲ್ಲ ಕಾರ್ಯಕ್ರಮಗಳನ್ನು ಆಯೋಜಿಸಲಾಗಿದೆ. ಎಲ್ಲ ಭಕ್ತ ಮಹಾಶಯರು, ಆಲಯದ ಭಕ್ತರು, ಎಲ್ಲ ವರ್ಗದವರು ಸಹ ಈ ದೇವಸ್ಥಾನದ ಸಂಪ್ರೋಕ್ಷಣ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಎಲ್ಲರೂ ಆ ದೇವಾಲಯದ ಕಾರ್ಯಕ್ರಮದಲ್ಲಿ ಪೂರ್ಣವಾಗಿ ಭಾಗಿಯಾಗಿ ದೇವರ ಕೃಪೆಗೆ ಪಾತ್ರರಾಗಬೇಕು ಅಂತ ಮತ್ತೊಮ್ಮೆ ಎಲ್ಲರಲ್ಲಿ ಕೇಳಿಸ್ಕೊಳ್ತಾ ಕೇಳ್ಕೊಳ್ತಾ ಇದ್ದೇವೆ. ನಂತರದಲ್ಲಿ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ ಮೇಲೆ ಎಲ್ಲರಿಗೂ ಆ ದೇವರ ಪ್ರಸಾದದಿಂದ ಎಲ್ಲರಿಗೂ ಉತ್ತರೋತ್ತರ ಅಭಿವೃದ್ಧಿಯನ್ನು, ಒಳ್ಳೆಯ ಕೀರ್ತಿ ಶ್ರೇಯಸ್ಸನ್ನು, ಸದ್ವಿದ್ಯಾ ಬುದ್ಧಿಗಳನ್ನು, ಧರ್ಮ ಮಾರ್ಗದಲ್ಲಿ ನಡೆಯತಕ್ಕಂತಹ ಒಳ್ಳೆಯ ಒಂದು ಯೋಗ ಯೋಗ್ಯತೆಗಳನ್ನು, ನಂತರದಲ್ಲಿ ನಮ್ಮ ಎಲ್ಲ ಸಕುಟುಂಬದವರಿಗೂ ಒಳ್ಳೆಯ ಆಯುರಾರೋಗ್ಯ ಐಶ್ವರ್ಯಾದಿಗಳನ್ನು, ಮಕ್ಕಳಿಗೆ ಒಳ್ಳೆಯ ವಿದ್ ವಿದ್ಯಾಬುದ್ಧಿಯನ್ನು ದೇವರು ಕರುಣಿಸಿ ಎಲ್ಲರಿಗೂ ಸನ್ಮಂಗಳವನ್ನು ಉಂಟು ಮಾಡಲಿ ಅಂತ ಈ ಮೂಲಕವಾಗಿ ಎಲ್ಲ ವೈದಿಕರ ಪರವಾಗಿ ನಾನು ದೇವರಲ್ಲಿ ಪ್ರಾರ್ಥನೆಯನ್ನು ಮಾಡ್ತಾ ಇದ್ದೇನೆ. ಸತ್ಯ.
ದರ್ಶಯಾಮಿ ಆಚಮನಂ ಸಮರ್ಪಯಾಮಿ ಪುಷ್ಪಾಣಿ ಸಮರ್ಪಯಾಮಿ ರಕ್ಷಾಂ ಧಾರಯಾಮಿ. ಸಂಪೃಷ್ಟಂ ಧನಮುಭಯಂ ಸಮಾಕೃತಮಸ್ಮಭ್ಯಂ ದತ್ತಾಮೃತನಶ್ಚ ಮನ್ಯುಃ ಪ್ರಿಯಂ ತಥಾ.
ವಿಘ್ನೇಶ್ವರನಿಗೆ ಒಂದು ಪ್ರದಕ್ಷಿಣೆ ಮಾಡ್ಕೊಂಡ್ಬಿಟ್ಟು ಅಲ್ಲಿ ದೇವಸ್ಥಾನದ ಒಳಗಡೆ ಬನ್ನಿ. ಆಶ್ಲೇಷ ಬಲಿ ಪ್ರದಾನವು ಸಂಪನ್ನ ಆಗಿದೆ. ಅಲ್ಲಿ ಒಂದು ಮಹಾಮಂಗಳಾರತಿ ನಡೆಯುತ್ತೆ. ಹಾಗಾಗಿ ಎಲ್ಲರೂ ಇಲ್ಲಿ ಪ್ರದಕ್ಷಿಣೆ ಮಾಡಿಬಿಟ್ಟು ಬನ್ನಿ.
ಅಸ್ಮಾತ್ ಪೂಜ್ಯಾತ್ ಆವಾಹಿತಂ ಬ್ರಹ್ಮಾಣಂ.
तस्मै
ಎಲ್ಲ ನಾನು ಇದು ಮಾಡಿದ್ದಾಯ್ತು. ಅವಾಗ ನೀನು ಹೇಳೋದೇನು ಲೆಕ್ಕ? ಓಹೋ, ಅಶ್ವತ್ಥಣ್ಣ
क्रियन्ते नाम सहुरे कनीवनिविद्वादवत्संयत आभूत आभूत्या सहजा वर्चसा जगतो विपश्यविभूत उत्तरम् तद्वानो आधनस्य पुरुहूत संसुये संसुष्टधन उभयम् समाकृतमस्मभ्यम् वरुणस्य मन्युः
ಇದು ಮಾಡ್ರಿ ಹೈಲೈಟು, ನಮ್ಮದು ಮಾಡ್ರಿ ಹೈಲೈಟ್ ಫಸ್ಟು. ಹಾಂ, ನಮ್ಮದು ಮಾಡ್ರಿ. ನಮ್ಮ ಚಿಕ್ಕಪ್ಪನ ನೀಟಾಗೆಲ್ಲ ಕವರ್ ಮಾಡೋ.
ಇಲ್ಲ ಇಲ್ಲ ದೂರಪ್ಪ ಸ್ವಲ್ಪ.